ಹಾಯ್, ನಮಸ್ಕಾರ, welcome to Kavya Somli third channel. ಯಾರ್ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರೋ, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ ಅಂತ ಹೇಳ್ತಾ, ಇದು ಮನೆಯಲ್ಲಿ ಬಾಲ್ಕನಿಲಿ 30 ಬೆಡ್ ಆಲ್ರೆಡಿ ಹಾಕಿದ್ದೀನಿ. ಮಿಲ್ಕಿ ಮಶ್ರೂಮ್ ಕೇಸಿಂಗ್ ಸಾಯಿಲೆಲ್ಲ ಹಾಕಿಟ್ಟಿದ್ದೀನಿ. ಓನ್ಲಿ ಒಂದೆರಡು ಬೆಡ್ ಅಷ್ಟೇ ಹಳೆ ಬೆಡ್ಗಳು, ಅಂದರೆ ಆಲ್ರೆಡಿ ಮಶ್ರೂಮ್ ಬರ್ತಾ ಇರೋದು. ಇನ್ನು ಮಿಕ್ಕಿರೋದೆಲ್ಲ ಬಂದು ಹೊಸ ಬೆಡ್ಸೆ. ಇದನ್ನು ಬಂದು 30 ಬೆಡ್ಸು ಮೊದಲೇ ಕೇಸಿಂಗ್ ಸಾಯಿಲ್ ಹಾಕಿಟ್ಟಿದ್ದೆ. ಬಟ್ ಕೇಸಿಂಗ್ ಸಾಯಿಲ್ ಆಗೋಯ್ತು ಅಂತ ಮತ್ತೆ ಲಾಸ್ಟ್ ವೀಡಿಯೋದಲ್ಲೇ ತೋರಿಸ್ದಂಗೆ ಕೇಸಿಂಗ್ ಸಾಯಿಲು ಬಿಸಿ ಮಾಡಿಟ್ಕೊಂಡ್ಮೇಲೆ ಇಲ್ಲಿ ಬರೆದು ಅರ್ಧ ಇಂಚಷ್ಟು ಕೇಸಿಂಗ್ ಸಾಯಿಲ್ನ ಅಪ್ಲೈ ಮಾಡ್ಕೊತಾ ಇದ್ದೀನಿ. ಇವಾಗ ಮತ್ತೆ 30 bed, total 60 bed Milky mushroom beds ಹಾಕಿದ್ದೀನಿ ಈ ಸಲ. ಅಷ್ಟರ ಜೊತೆಗೆ ನಾನು ಒಂದ್ಸಲ ಫಾರ್ಮ್ಗೆ ಹೋಗಿದ್ದೆ ಲಾಸ್ಟ್ ವೀಕಲ್ಲಿ. ಹೋದಾಗ ಆಯಿಸ್ಟರ್ ಮಶ್ರೂಮ್ ಬೆಡ್ಸ್ನು ಸಹ ಕೆಲವೊಂದು ರೆಡಿ ಟು ಫ್ರೂಟ್ ಬ್ಯಾಗ್ಸ್ನ ತೊಗೊಂಡು ಬಂದಿದ್ದೆ, ಒಂದು 10-15 ಬೆಡ್ವರೆಗೂ. ಅದನ್ನು ಸಹ ತಂದು ಇಟ್ಟಿದ್ದೀನಿ. ಯಾಕೆಂದರೆ ಆಯಿಸ್ಟರು ಇಂಪಾರ್ಟೆಂಟೇ ಮಿಲ್ಕಿ ಜೊತೆಗೆ. ಯಾಕೆಂದರೆ ಮಿಲ್ಕಿ ನನಗೆ ಅಷ್ಟೊಂದೇನು ಇಷ್ಟ ಆಗುವಂಥ ಮಶ್ರೂಮ್ ಅಲ್ಲ, ಆದರೆ ಬೆಳಿತೀನಿ. ಯಾಕೆಂದರೆ ಮಿಲ್ಕಿ ಮಶ್ರೂಮ್ ತುಂಬ ಜನಕ್ಕೆ ಇಷ್ಟ ಅಲ್ಲ, ವೈಟ್ ಕಲರ್ ಅಂದ್ಬಿಟ್ಟು ತುಂಬ ಜನ ಇಷ್ಟಪಡ್ತಾರೆ. ದುಡ್ಡು ಜಾಸ್ತಿ ಕೇಳಿದ್ರೂ ಕೊಟ್ಬಿಟ್ಟು ತೊಗೊಂಡೋಗ್ತಾರೆ ಮಿಲ್ಕಿ ಮಶ್ರೂಮ್ನ. ಬಟ್ ನನ್ನ ಫೇವ್ರೇಟ್ ಆಯಿಸ್ಟರು, ಬೇಗ ಬೇಗ ಬಂದುಬಿಡತ್ತಲ್ಲ, ಅದಕ್ಕೋಸ್ಕರ. ಸೊ ಆಯಿಸ್ಟರು ಒಂದು 20 ಬೆಡ್ಡಷ್ಟು ಇಟ್ಟಿದ್ದೀನಿ ಇವಾಗ ಓವರಾಲು. ಮಿಲ್ಕಿನ 60 ಬೆಡ್ಡು ಇಟ್ಟಿದ್ದೀನಿ, 60 ಪ್ಲಸ್ ಬೆಡ್ಡು, 60 ಫ್ರೆಶ್ ಬೆಡ್ ಅಂತ ಹೇಳ್ಬೋದು. ರಿಮೈನಿಂಗ್ ಬೆಡ್ಸು ಹಳೆ ಬೆಡ್ಗಳು, ಹಳೇದು ಇರೋದನ್ನೇ ಮಶ್ರೂಮ್ ತೆಗಿತಾ ಇದ್ದೀನಿ ಸ್ಟಾಪ್ ಮಾಡ್ದಿರಂಗೆ. ಇಲ್ಲಿ ಬಂದು ಸ್ಪಾನ್ ನಾನು ಪ್ಯಾಕ್ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ರೆಗ್ಯುಲರಾಗಿ ಎಲ್ಲ ವೀಡಿಯೋದಲ್ಲೂ ಹಾಕಲ್ಲ, ಕೆಲವೊಂದು ವೀಡಿಯೋದಲ್ಲಿ ಮಾತ್ರ ಹಾಕ್ತೀನಿ. ಡೈಲಿ ಇರುತ್ತೆ, 3 ರಿಂದ 4 ಕೊರಿಯರ್ ಇದ್ದೇ ಇರುತ್ತೆ. ಆದರೆ ನಾನು ಡೈಲಿದು ವೀಡಿಯೋ ಮಾಡ್ತಾಯಿದ್ರೆ ಎಲ್ಲರಿಗೂ ಬೋರ್ ಆಗಿಬಿಡುತ್ತೆ. ಯಾರು ತುಂಬ ಜನ ಬಂದು ನಿಜವಾಗ್ಲೂ ಕಳಿಸ್ತೀರಾ, ಮೋಸ ಮಾಡಿಬಿಡ್ತೀರಾ ಅಂತ ಕೇಳ್ತಾರಲ್ಲ, ಅವ್ರಿಗೋಸ್ಕರ ಅಷ್ಟೇ ಈ ವಿಡಿಯೋ. ನಿಜವಾದ ಗ್ರೋವರ್ಸ್ ಇರ್ತಾರಲ್ಲ ಅವ್ರಿಗೆ ಇದು ಬೋರಿಂಗೇ ವೀಡಿಯೋ. ನನಗೂ ಮಾಡೋದಕ್ಕೆ ಇಷ್ಟ ಆಗಲ್ಲ ಇದಂದರೆ ಇಷ್ಟೊಂದು ವೀಡಿಯೋಸ್ ಮಾಡೋದಕ್ಕೆ. ಸ್ಟಿಲ್ ಆದರೆ ಒಂದು ಸ್ವಲ್ಪ ಪ್ರೂಫ್ ಇರಲಿ ಅಂದ್ಬಿಟ್ಟು ಆಗಾಗ ಮಾಡ್ಕೊತೀನಿ. ತುಂಬ ವೀಡಿಯೋಸ್ ಅಪ್ಲೋಡೇ ಮಾಡಲ್ಲ, ಎಡಿಟ್ ಮಾಡಿ ಡಿಲೀಟ್ ಮಾಡಾಕ್ತೀನಿ ಅದನ್ನೆಲ್ಲ. ಇವತ್ತು ಹಾಕ್ತಾಯಿದ್ದೀನಿ ಮತ್ತೆ, ಯಾಕೆಂದರೆ 10 ಡೇಸ್ಗೆ ಒಂದ್ಸಲ ಹಾಕೋದು ನಾನು ಮಾಡೋ ಎಲ್ಲ ಕೆಲಸಗಳನ್ನು ಇಲ್ಲಿ ತೋರಿಸೋಣ ಅನ್ನೋ ಉದ್ದೇಶದಲ್ಲಿ. ಇಲ್ಲಿ ಬಂದು ಸ್ಪಾನ್ ಜೊತೆಗೆ ಇನ್ನೊಂದು ಏನು ವಿಷಯ ಹೇಳಬೇಕಂದ್ರೆ, ದಾವಣಗೆರೆ ಕಡೆಯಿಂದ ಕಾಲ್ ಮಾಡಿದ್ರು ಒಬ್ಬರು. ಮೇಡಮ್, ನನಗೆ 20 kg mushroom ಬೇಕಿದೆ, ಆಯಿಸ್ಟರ್ ಅಥವಾ ಮಿಲ್ಕಿ ಯಾವುದಾದ್ರೂ ಓಕೆ, ನಾನು ಹೋಟೆಲ್ ರನ್ ಮಾಡ್ತಾಯಿದ್ದೀನಿ, ಬಟ್ ಪ್ಯಾಕಿಂಗೇ ಬೇಕಂತೆ. ಅಂದರೆ ವಿತ್ ಪ್ಯಾಕಿಂಗೇ ಕೇಳ್ತಾ ಇದ್ದಾರೆ, ಹೋಟೆಲ್ ರನ್ ಮಾಡ್ತಾ ಇದ್ದಾರಂತೆ. 20 kg mushroom ಬೇಕಿದೆ, ಆಯಿಸ್ಟರೇ ಅಂತಲೇ ಸ್ಪೆಸಿಫಿಕ್ಕಾಗಿ ಹೇಳ್ಬಿಟ್ಟು ಕೇಳ್ತಾ ಇದ್ದಾರೆ. ಸೊ ಯಾರಾದರೂ ದಾವಣಗೆರೆ ಕಡೆ ಇರೋರು ಮಶ್ರೂಮ್ ಬೆಳೀತಾ ಇದ್ದರೆ, ಗ್ರೋ ಮಾಡ್ತಾಯಿದ್ರೆ, ಆಲ್ರೆಡಿ ಮಾರ್ಕೆಟಿಂಗ್ ತೊಂದರೆ ಫೇಸ್ ಮಾಡ್ತಾಯಿದ್ರೆ, ನೀವು ಕೆಳ್ಕಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ, ಅವ್ರ ನಂಬರ್ನ ಕೊಡ್ತೀನಿ ಅಂತ ಹೇಳ್ತಾ, ಅದ್ರ ಜೊತೆಗೆ ಕೇಳಿರೋರೇ ಕೇಳಬೇಡಿ, ಶಿವಮೊಗ್ಗದಿಂದ ಎಷ್ಟೊಂದು ನಂಬರ್ ಇಸ್ಕೊಂಡಿರ್ತೀರ, ಮತ್ತೆ ಮತ್ತೆ ಅದೇ ನಂಬರ್ ಇಸ್ಕೊತಾ ಇರ್ತೀರ.
ನೀವು ಆ ನಂಬರ್ ಕೊಡಿ, ಈ ನಂಬರ್ ಕೊಡಿ ಅಂತ ಒಬ್ಬರೇ ವ್ಯಕ್ತಿನೇ ಇಸ್ಕೊಂಬೇರಿ, ಬೇರೆ ಎಲ್ಲ ಗ್ರೋವರ್ಸ್ಗೂ ಹೆಲ್ಪ್ ಆಗಲಿ ಅನ್ನೋದಕ್ಕೋಸ್ಕರ ವೀಡಿಯೋ ಮಾಡೋದು. ಇದು ಬಂದು ಕಾರ್ನ್ ಕಬ್ಬು. ತುಂಬ ಜನ ಈ ನಡುವೆ ಕಾಲ್ ಮಾಡಿದವರೆಲ್ಲ, ಮೇಡಮ್ ಕಾರ್ನ್ ಕಬ್ಬಾಗಿ ಹೇಗೆ ಬರುತ್ತೆ, ಕಾರ್ನ್ ಕಬ್ಬಲ್ಲಿ ಯಾವ ರೀತಿ ಬರುತ್ತೆ ಮಶ್ರೂಮು ಅಂತೆಲ್ಲ ಕೇಳ್ತಾ ಇರ್ತೀರ. ಯಾರೋ ಒಬ್ಬರು ಕಾರ್ನ್ ಕಬ್ಬು ಫ್ಯಾಕ್ಟ್ರಿ ಅಂತ ಇದು, ಅವರು ಕಾಲ್ ಮಾಡಿ ವಿಸಿಟಿಂಗ್ ಕಾರ್ಡು, ವೀಡಿಯೋಸು ಎಲ್ಲ ಕಳಿಸ್ಕೊಟ್ಟಿದ್ರು. ಇದು ಹಾವೇರಿ ಜಿಲ್ಲೆಯಲ್ಲಿದೆ. ಕಾರ್ನ್ ಕಬ್ಬಲ್ಲಿ ಮಶ್ರೂಮು ಬೆಳಿಬೋದು. ಹುಲ್ಲಿನಲ್ಲಿ ನಾವು ಬೆಳ್ಕೊಂಡು ಬಂದಿದ್ದೀವಲ್ಲ, ಕಾರ್ನ್ ಕಬ್ಬಲ್ಲಿ ನಾನು ಬೆಳೆಯಲ್ಲ, ನನಗೆ ಇಂಟ್ರೆಸ್ಟ್ ಇಲ್ಲ. ಆದರೆ ತುಂಬ ಜನ ಇವಾಗೆಲ್ಲ ವೀಡಿಯೋಗಳಲ್ಲಿ ನೋಡಿ ಕಾರ್ನ್ ಕಬ್ ಬಗ್ಗೆ ತುಂಬ ಇಂಟ್ರೆಸ್ಟ್ ಬೆಳೆಸ್ಕೊಂಡಿರೋರು. ಕಾರ್ನ್ ಕಬ್ ಕಾಂಟ್ಯಾಕ್ಟ್ ಇದೆಯಾ ಅಂದರೆ ಇದೆ, ನಂಬರ್ ಕೊಡ್ತೀನಿ. ವಿಸಿಟಿಂಗ್ ಕಾರ್ಡ್ ಅವ್ರದ್ದು ನಾನು ಇಲ್ಲಿ ಅಟ್ಯಾಚ್ ಮಾಡಿದ್ದೆ ನೋಡಿ, ಅಲ್ಲಿಂದಾದರೂ ನಂಬರ್ ತೊಗೊಂಡು ಮಾಡಿ, ಅಥವಾ ನಾನು ನಂಬರ್ ಕಳಿಸ್ತೀನಿ. ನನ್ನ ಹೆಸ್ರು ಹೇಳಿದ್ರು ಹೇಳ್ದಿದ್ರು ಅವ್ರದ್ದು ರೇಟ್ ಇದೆ ಏನಿದೆಯೋ ಅದೇ ರೇಟೇ. ನಾನು ಇದ್ರ ಬಗ್ಗೆ ಏನು ಮಾರ್ಕೆಟಿಂಗ್ ಬಗ್ಗೆ ಅಂದರೆ ಅದರ ದುಡ್ಡಿನ ಬಗ್ಗೆ ವಿಚಾರವಾಗಿ ನಾನು ಇನ್ವಾಲ್ವ್ ಇಲ್ಲ. ಜಸ್ಟ್ ಅವ್ರು ಕಳಿಸಿರೋದನ್ನು ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ಅಷ್ಟೇ. ಇದು ರೀಸೆಂಟಾಗಿ ನಡೆದಿರೋ ಟ್ರೈನಿಂಗ್ ಗ್ಲಿಮ್ಸಸ್ಸು. ಇದು 10 ದಿನ ಆದಮೇಲೆ ಬಂದಿರೋ ಮಶ್ರೂಮು, ಅಂದರೆ ಫಸ್ಟ್ ಹಾರ್ವೆಸ್ಟ್ ಅಂತ ಹೇಳ್ಬೋದು. ಇದೊಂದೇ ಒಂದು ಹಾರ್ವೆಸ್ಟ್ 400 ಗ್ರಾಮ್ ಇದೆ ಈ ಮಶ್ರೂಮು. ವೆಯ್ಟ್ ಚೆಕ್ ಮಾಡಿದೆ, 400 ಗ್ರಾಮ್ಸ್ ಇದೆ. ಇಷ್ಟೇ ಬಂದಿದೆ ಮಶ್ರೂಮು. ಮತ್ತು ಇನ್ನು ಕೆಲವು ಎಲ್ಲ ಬಂದು ಯೆಲ್ಲೋ ಕಲರ್ ಥರ ಟರ್ನ್ ಆಗಿ ಬಂದಿದೆ. ಈ 400 ಗ್ರಾಮ್ನ ಸೇಲ್ ಮಾಡೋದು ಇವಾಗ ಕತೆ ಆಗಿದೆ ನನಗೆ. ಒಂದು 100 ಗ್ರಾಮ್ಸಷ್ಟು ಮಿಲ್ಕಿ ಮಶ್ರೂಮ್ ಹಾಕಬೇಕು, ಇಲ್ಲ ಮೇಲೆ ಬೆಳೆದಿದೆಯಲ್ಲ ಆ ಮಶ್ರೂಮ್ನ ಸೇರಿಸಿ ಹಾಕಬೇಕು. ಒಂದೇ ಒಂದು ಬೆಡ್ಡಲ್ಲಿ ಮಾತ್ರ ಆಯಿಸ್ಟರ್ ಬಂದಿದೆ. ಮಿಲ್ಕಿ ಮಶ್ರೂಮ್ ಎಲ್ಲದರಲ್ಲೂ ಸ್ಟಾರ್ಟ್ ಆಗಿದೆ ನೋಡಿ. ಪಿನ್ನೆಟ್ಸು ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನಾನು. ಈ ವಿಡಿಯೋದಲ್ಲಿ ನೋಡಿದ್ರೆ ನೀವು 10 ದಿನ ಆಗೋಷ್ಟರಲ್ಲಿ ಮಿಲ್ಕಿ ಮಶ್ರೂಮ್ ಯಾವ ರೀತಿ ಬಂದಿದೆ ಅಂತ ನೋಡಿ. ಇದೇ ಲಾಸ್ಟ್ ಬ್ಯಾಚು ಹಾಕೋದು ಮಿಲ್ಕಿ, ಮತ್ತೆ ಮತ್ತೆ ಹಾಕಲ್ಲ ನಾನು. ಈ ಬ್ಯಾಚ್ ಆದಮೇಲೆ ಮತ್ತೆ ನಾನು ನಾರ್ಮಲಾಗಿ ಆಯಿಸ್ಟರೇ ಬೆಳ್ಕೊಂಡು ಹೋಗ್ತೀನಿ. ಯಾಕೆಂದರೆ ಮಿಲ್ಕಿ ಕೇಸಿಂಗ್ ಸಾಯಿಲ್ ಹಾಕಿ ಇಟ್ಟು ನೋಡಿ 10 ದಿನಕ್ಕೆ ರಿಯಾಕ್ಟ್ ಆಗ್ತಾಯಿದೆ. ಅದೇ ಈ ಪ್ಲೇಸಲ್ಲಿ ಆಯಿಸ್ಟರ್ ಇದ್ದಿದ್ದರೆ ವಿತಿನ್ 3 ಡೇಸ್ ಅಷ್ಟರಲ್ಲಿ ನನಗೆ ಪಿನ್ ಹೆಡ್ ಸ್ಟಾರ್ಟ್ ಆಗಿ 7 ಡೇಸ್ ಅಷ್ಟರಲ್ಲಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಆ ರೀತಿ ಮಶ್ರೂಮೇ ಬಂದುಬಿಟ್ಟಿರೋದು. ಸರಿ, ಇವಾಗ ವಿಷಯಕ್ಕೆ ಬಂದರೆ ಬೆಳಗಾವಿ ಸೈಡ್ ಲಾಸ್ಟ್ ವೀಡಿಯೋದಲ್ಲಿ ಹಾಕಿದ್ನಲ್ಲ, ಬೆಳಗಾವಿ ಸೈಡ್ 20 kg mushroom ಬೇಕಿದೆಯಂತೆ ಹಾಲಿನ ಡೈರಿ ಅವ್ರಿಗೆ. ಜೊತೆಗೆ 20 kg mushroom Davanagere ಅವರಿಂದ ಕಾಲ್ ಮಾಡಿದರು. ಮೈಸೂರು ರೋಡ್, ಮೈಸೂರಲ್ಲ ಬೆಂಗಳೂರಲ್ಲಿ ಮೈಸೂರು ರೋಡ್ ಇದೆಯಲ್ಲ ಕೆಂಗೇರಿ ಹತ್ರ, ಅಲ್ಲಿ ಅವರು ಒಬ್ಬರು ಕಾಲ್ ಮಾಡಿದರು. ಅಂದರೆ ಡಿಸ್ಟ್ರಿಬ್ಯೂಟರ್ ತುಂಬ ದಿನದಿಂದ ಕೇಳ್ತಾ ಇದ್ದಾರೆ ಮಶ್ರೂಮ್ ಬೇಕು, ಮಶ್ರೂಮ್ ಯಾರಿಗಾದ್ರೂ ಸೇಲ್ ಮಾಡೋ ಉದ್ದೇಶ ಇದ್ದರೆ ಕಳ್ಕೊಂಡ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ. 150 ರುಪೀಸ್ ರೇಟ್ ಅವ್ರ ಹತ್ರ ಫಿಕ್ಸ್ಡ್ ಇರುತ್ತೆ, ಜೆನ್ಯೂನ್ ಆಗಿ ಬಿಲ್ಲಿಂಗ್ ಕೊಡ್ತಾರೆ. ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ದರೆ ಕಾಂಟ್ಯಾಕ್ಟ್ ಮಾಡಿ. Mysuru road. Thank you.